Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ಸರ್ಕಾರಿ ನೌಕರರ ಸಂಘದ ಮತದಾರರ ಪಟ್ಟಿ ಪರಿಷ್ಕರಣೆ ನಡೆಯುತ್ತಿದ್ದು, ಜುಲೈ 10ರವರೆಗೆ ಗಡುವು ಇರುವುದರಿಂದ ತಾಲೂಕಿನ ವ್ಯಾಪ್ತಿಯ ಎಲ್ಲ ಇಲಾಖೆಯ ನೌಕರರು ಕಚೇರಿಗೆ ಬಂದು ಪರಿಶೀಲನೆ ಮಾಡಿಕೊಂಡು ಸರಿಪಡಿಸಿಕೊಳ್ಳಬೇಕೆಂದು ನಾಗಮಂಗಲ ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಸಿ.ಜೆ.ಕುಮಾರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ನಮ್ಮ ಸರ್ಕಾರಿ ನೌಕರರ ಕೇಂದ್ರ ಸರ್ಕಾರದ ಆದೇಶದಂತೆ ನಾಗಮಂಗಲ ತಾಲೂಕಿನ ಸರ್ಕಾರಿ ನೌಕರರ ಸಂಪೂರ್ಣ ಮತದಾರ ಪಟ್ಟಿಯನ್ನು 30/6/2024ರೊಳಗೆ ಪ್ರಕಟಿಸಬೇಕು ಅನ್ನೋ ಒಂದು ಸುತ್ತೋಲೆ ಹಿನ್ನೆಲೆಯಲ್ಲಿ ನಾವಾಗಲೇ 30/6/2024ರಲ್ಲಿ ಒಳಗೆ ನಾವು ಮತದಾರ ಪಟ್ಟಿನ ನೋಟಿಸ್ ಬೋರ್ಡ್ಗೆ ಹಾಕಿದ್ದೀವಿ. ತದನಂತರ ಅದು ಯಾರ ಹೆಸರಿಲ್ಲ, ಯಾರು ಕೈ ಬಿಟ್ಟಿದ್ದಾರೆ, ಯಾರು ಸೇರಿಸ್ಬೇಕು, ಯಾರು ಸೇರಿಸಬಾರ್ದು ಅನ್ನೋದ್ರ ಬಗ್ಗೆ ನೌಕರರಿಗೆ ಒಂದು ಮುಕ್ತವಾದ ಅವಕಾಶನ ಕೊಟ್ಟಿದ್ದೀವಿ. ಅವರು 1ರಿಂದ 10ನೇ ತಾರೀಕು ಒಳಗೆ ನಮ್ಮ ಸಂಘಕ್ಕೆ ವೈಯಕ್ತಿಕವಾಗಿ ಬಂದು ಅವರು ಅರ್ಜಿ ನೀಡಿದಲ್ಲಿ ಅವರ ಅರ್ಜಿನ ಪರಿಗಣಿಸಿ ಅವರ ಅರ್ಜಿಲಿ ಯಾವುದಾದ್ರು ತಪ್ಪು ಅಥವಾ ಸರಿ ಇದ್ದರೆ ಅದನ್ನು ಸರಿಪಡಿಸೋ ಕಾರ್ಯವನ್ನು ನಮ್ಮ ಸಂಘ ಕೈಗೊಳ್ಳುತ್ತದೆ. ಹಾಗಾಗಿ ನಾನು ಈ ಮೂಲಕ ನಮ್ಮ ಎಲ್ಲ ತಾಲೂಕಿನ ಸರ್ಕಾರಿ ನೌಕರರಲ್ಲಿ ಮನವಿ ಮಾಡುತ್ತೇನೆ, ನಿಮ್ಮದು ಒಂದ್ಸಲಿ ನೋಟಿಸ್ನಲ್ಲಿ ಪ್ರಕಟಿಸಿರ್ತಕ್ಕಂಥ ನಿಮ್ಮ ಮತದಾರ ಪಟ್ಟಿ ಇದೆಯೇ ಇಲ್ಲ ಅನ್ನೋದನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಇಲ್ಲದೇ ಇದ್ದರೆ ತಕ್ಷಣ ಕಚೇರಿಗೆ ಬಂದು ತಾವು ಮನವಿನ ಸಲ್ಲಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ಕೋರುತ್ತೇನೆ. ಸಿ.ಜೆ.ಕುಮಾರ್, ನಾಗಮಂಗಲ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು.
ಈಗಾಗಲೇ ಸರ್ಕಾರದ ಆದೇಶದಂತೆ ಸಂಘದ ಆವರಣದಲ್ಲಿ ನೋಟಿಸ್ ಬೋರ್ಡ್ಗೆ ಎಲ್ಲ ಮತದಾರರ ಪಟ್ಟಿಯನ್ನು ಪ್ರಕಟಣೆ ಮಾಡಲಾಗಿದೆ. ನೌಕರರು ಪರಿಶೀಲನೆ ಮಾಡಿಕೊಂಡು ಸರಿಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ನಿರ್ದೇಶಕರಾದ ಉಗ್ರೇಗೌಡ ಉಪಸ್ಥಿತರಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.